ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. sirigannada suddi vahiniಯ ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಸ್ವಸ್ತಿ ಶ್ರೀ ವಿಕಾರಿನಾಮ ಸಂವತ್ಸರ ಉತ್ತರಾಯಣ ವಸಂತ ಋತು ಚೈತ್ರ ಮಾಸದ ಶುಕ್ಲ ಪಕ್ಷ ಹುಣ್ಣಿಮೆ ಚಿತ್ರ ನಕ್ಷತ್ರ 2019ರ ಏಪ್ರಿಲ್ ತಿಂಗಳ 19ನೇ ತಾರೀಕು ಶುಕ್ರವಾರ. ಪ್ರಿಯ ವೀಕ್ಷಕರೇ, ಈ ದಿನ ಚಿತ್ರ ಪೌರ್ಣಿಮೆ. ತಮಿಳರ ವರ್ಷದ ಮೊದಲ ಮಾಸದಲ್ಲಿ ಬರುವಂತಹ ವಿಶೇಷವಾದ ಹಬ್ಬ ಚಿತ್ರ ಪೌರ್ಣಿಮೆ. ಚೈತ್ರ ಮಾಸದಲ್ಲಿ ಬರುವ ವಿಶೇಷ ಪರ್ವ ಇದು. ಚಿತ್ರ ಪೌರ್ಣಿಮೆ ಎಂದು ಯಮರಾಜನ ಆಸ್ಥಾನದಲ್ಲಿ ಪಾಪ ಪುಣ್ಯಗಳ ಲೆಕ್ಕ ಇಡುವಂತಹ ವಿಭಾಗದ ಮುಖ್ಯಸ್ಥನಾದ ಚಿತ್ರಗುಪ್ತನ ಜನನವಾದಂತಹ ದಿನ ಅಂತ ಹೇಳ್ತಾರೆ. ಗತಿಸಿದ ಪ್ರತಿಯೊಂದು ಆತ್ಮವೂ ಕೂಡ ಮೊದಲು ಯಮರಾಜನ ಆಸ್ಥಾನಕ್ಕೆ ಹೋಗಿ ತದನಂತರ ಅವರ ಪಾಪ ಪುಣ್ಯಗಳ ಲೆಕ್ಕಾಚಾರ ನಡೆಯುತ್ತೆ. ಪುಣ್ಯಗಳು ಜಾಸ್ತಿ ಇದ್ದಲ್ಲಿ ಸ್ವರ್ಗದ ಕಡೆಗೂ, ಪಾಪಗಳು ಜಾಸ್ತಿ ಇದ್ದಲ್ಲಿ ನರಕದ ಕಡೆಗೂ ಹೋಗಬೇಕಾಗತ್ತೆ. ಹೀಗೆ ಪ್ರತಿ ಜೀವಿಯ ಅಂಕಿ ಅಂಶಗಳನ್ನು ನೀಡುವಂತಹ ಒಬ್ಬನೇ ಒಬ್ಬ ಅಂಕಿ ಅಂಶಗಳ ತಜ್ಞ ಚಿತ್ರಗುಪ್ತ. ಆದ್ದರಿಂದಲೇ ಜೀವಿಗಳು ತಾವು ಮಾಡಿರುವಂತಹ ಪಾಪಗಳನ್ನು ಮನ್ನಿಸಬೇಕೆಂದು ಬೇಡಿಕೊಳ್ಳುವಂತಹ ದಿನ ಈ ಚಿತ್ರ ಪೌರ್ಣಿಮೆ. ಇದರಿಂದ ಯಮಧರ್ಮ ಸುಪ್ರೀತನಾಗಿ ಜೀವಿಗಳ ಪಾಪಗಳನ್ನು ಕಡಿಮೆ ಮಾಡಿ ಮುಕ್ತಿ ಮಾರ್ಗವನ್ನು ತೋರಿಸಬಹುದು ಅಂತ ಧರ್ಮಶಾಸ್ತ್ರಗಳು ಹೇಳುತ್ತೆ. ಆದ್ದರಿಂದಲೇ ಚಿತ್ರ ಪೌರ್ಣಿಮೆ ವಿಶೇಷವಾದಂತಹ ಹಬ್ಬ ಆಗಿರೋದ್ರಿಂದ ತಮಗೆಲ್ಲರಿಗೂ ಚಿತ್ರ ಪೌರ್ಣಿಮೆಯ ಶುಭಾಶಯಗಳು. ಈ ದಿನ ಬೆಂಗಳೂರು ಕರಗ ಮಹೋತ್ಸವ ನಡೀತಾ ಇದೆ. ಅಲ್ಲದೆ ಈ ಪೌರ್ಣಮಿಯನ್ನು ಅಕ್ಕನ ಹುಣ್ಣಿಮೆ ಮತ್ತು ದಮನದ ಹುಣ್ಣಿಮೆ ಅಂತಲೂ ಕರಿತೀವಿ. ಇಂತಹ ವಿಶೇಷ ದಿನದಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲಗಳನ್ನು ಹೇಗಿವೆ ಅನ್ನೋದನ್ನು ತಿಳಿಯೋಣ. ದಯಾಮಯನಾದಂತಹ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ ಎಂದು ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಸದಾ ಚಟುವಟಿಕೆಯಲ್ಲೇ ಇರುವಂತಹ, ಯಾವುದೇ ಒಂದು ಗಳಿಗೆಯನ್ನು ಕೂಡ ವ್ಯಯ ಮಾಡದಂತಹ, ಅಂದರೆ ಪ್ರತಿ ಸಮಯದಲ್ಲೂ ಕ್ಷಣದಲ್ಲೂ ಕೂಡ ಯಾವುದಾದ್ರೂ ಒಂದು ಕೆಲಸವನ್ನು ಮಾಡ್ತಾನೆ ಇರುವಂತಹ ಸ್ವಭಾವದವರು ಮೇಷರಾಶಿಯವರು. ಅದೇ ವಿಶ್ವಾಸದಿಂದ ಕೆಲಸಗಳನ್ನು ಮಾಡಿ ಮುಗಿಸೋವರೆಗೂ ಕೂಡ ಇವರಿಗೆ ಸಮಾಧಾನ ಇರಲ್ಲ. ಆದರೆ ಈ ದಿನ ಕೆಲವು ಕೆಲಸಗಳನ್ನು ಮಾಡಲಿಕ್ಕೆ ಸ್ವಲ್ಪ ಕಾನ್ಫಿಡೆನ್ಸ್ ಲೆವೆಲ್ ಸ್ವಲ್ಪ ಕಡಿಮೆ ಇರುತ್ತೆ. ಅದರ ಸಾಮರ್ಥ್ಯದ ಬಗ್ಗೆ ನಿಮಗೆ ನಿಮಗೆ ನಂಬಿಕೆ ಇರಲ್ಲ. ಹಿಡಿದ ಕೆಲಸ ಆಗುತ್ತೆ ಅಥವಾ ಆಗಲ್ಲ ಅನ್ನುವಂತಹ ಡೋಲಾಯಮಾನವಾದಂತಹ ಸ್ಥಿತಿ ಇರುತ್ತೆ. ಅಂದರೆ ನಂಬಿಯೂ ನಂಬದಿರುವಿಬ್ಬಂದಿ ಅನ್ನೋ ಥರ ಪೂರ್ತಿ ನಂಬಿಕೆನೂ ಇಲ್ಲ, ಆ ಕಡೆ ನಂಬದೆಯೂ ಇಲ್ಲ. ಕೆಲಸ ಮಾಡಬೇಕು ಅಂತ ಆಸೆ ಇದೆ, ಆದರೆ ಪೂರ್ಣಗೊಳ್ಳುತ್ತೋ ಇಲ್ವೋ ಅನ್ನುವಂತಹ ಆತಂಕ ಇದೆ. ಈ ರೀತಿಯ ಕಳವಳಕಾರಿ ಅಂತ ದಿನ ನಿಮ್ಮದಾಗಿದೆ ಈ ದಿನ. ಮನೆಯಲ್ಲಿ ಮಂಗಳ ಕಾರ್ಯ ನಡೆಯುವಂತಹ ಸಾಧ್ಯತೆ ಇದೆ. ಆದರೆ ನಾನಾ ವಿಧದ ತೊಂದರೆಗಳು ಕೂಡ ಇದಕ್ಕೆ ಅಡ್ಡಿಪಡಿಸ್ತಾ ಇದೆ. ಇದಕ್ಕೆ ಕಾರಣಗಳನ್ನು ಒಂದೊಂದೇ ಕಾರಣಗಳು, ಇದಕ್ಕೆ ಪರಿಹಾರಗಳೇನು ಅನ್ನೋದನ್ನು ನೀವು ಕುಟುಂಬದ ಎಲ್ಲ ಸದಸ್ಯರು ಕುಳಿತು ತೀರ್ಮಾನ ಮಾಡಬೇಕಾಗಿದೆ. ಆರ್ಥಿಕವಾಗಿ ಅನುಕೂಲ ಆಗತ್ತೆ ಈ ದಿನ. ಸಂಗೀತ ಕಲಾವಿದರಿಗೆ ಗೌರವ ದೊರೆಯಲಿದೆ. ವಿದ್ಯಾರ್ಥಿಗಳಿಗೆ ಅಧ್ಯಯನದಲ್ಲಿ ಯಶಸ್ಸು ಸಿಕ್ಕತ್ತೆ. ವರ್ತಕರಿಗೆ ಲಾಭಾಂಶ ಹೆಚ್ಚಾಗಿದೆ ಈ ದಿನ. ಅದೇ ರೀತಿ ಮಕ್ಕಳು ಮನೆಗೆ ಶುಭ ವಾರ್ತೆಯನ್ನು ತರ್ತಾ ಇದ್ದಾರೆ. ಮುಂದೆ ನಡೆಯುವಂತಹ ಶುಭ ಕಾರ್ಯದ ಬಗ್ಗೆ ನೀವು ಚರ್ಚೆಯನ್ನು ಮಾಡಿ ಒಂದು ತೀರ್ಮಾನವನ್ನು ಕೈಗೊಳ್ಳಬೇಕಾಗಿದೆ. ಇಂತಹ ತಯಾರಿಯಲ್ಲಿರ್ತೀರಿ ನೀವು. ಮನೆಯವರಿಂದ ಮಾನಸಿಕ ಒತ್ತಡ ಸ್ವಲ್ಪ ಆಗಬಹುದು, ಎಂದಿನಂತೆ ನಿಭಾಯಿಸಿಬಿಡಿ. ಶ್ರೀ ವಿನಾಯಕ ಸ್ವಾಮಿಯ ಸ್ತೋತ್ರವೊಂದನ್ನು ಪಠಿಸಿ ನೀವು ಹಿಡಿದಂತಹ ಎಲ್ಲ ಕಾರ್ಯಗಳು ಶುಭ ಆಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿರೋದ್ರಿಂದ ಈ ದಿಕ್ಕಿನೆಡೆಗೆ ನಿಮ್ಮ ಮೊದಲ ಪ್ರಯಾಣ ಇರಲಿ, ನಿಮಗೆ ಶುಭವಾಗುತ್ತೆ. ವೃಷಭ ರಾಶಿ. ಕೆಲವರು ಜೀವನದಲ್ಲಿ ಸಂಪತ್ತನ್ನು ಗಳಿಸಬೇಕು ಅಂತ ಹೇಳಿ ಬಹಳ ಕಷ್ಟಪಡ್ತಾ ಇರ್ತಾರೆ. ಹಗಲು ರಾತ್ರಿ ಹಲವಾರು ಉದ್ಯೋಗಗಳನ್ನು, ಚಟುವಟಿಕೆಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಆದರೆ ಅವರಿಗೆ ಎಷ್ಟು ಸಂಪಾದನೆ ಮಾಡಿದ್ರೂ ಕೂಡ ಐಶ್ವರ್ಯ ವೃದ್ಧಿಯಾಗಲ್ಲ, ಎಲ್ಲೋ ಒಂದು ಕಡೆ ಸೋರಿ ಜಾರಿ ಹೋಗ್ತಾ ಇರುತ್ತೆ. ಆದರೆ ಈ ದಿನ ವೃಷಭ ರಾಶಿಯಲ್ಲಿರುವಂತಹ ದಳ್ಳಾಳಿಗಳಿಗೆ, ಹೋಟೆಲ್ ವರ್ತಕರಿಗೆ, ಔಷಧಿ ವಿತರಕರಿಗೆ ವಿಶೇಷವಾದಂತಹ ಧನಲಾಭ ಬರಲಿದೆ. ಆದರೆ ಈ ವರ್ತಕರು, ಈ ಔಷಧಿ ವಿತರಕರು ಇವರೆಲ್ಲ ಬಹಳ ಹಿಂದೆಯಿಂದ ಕಷ್ಟಪಡ್ತಾ ಇದ್ದಾರೆ. ಹಾಗೆ ಈ ದಿನ ಇವರಿಗೆ ಬಹಳ ವಿಶೇಷವಾದಂತಹ ಒಂದು ವ್ಯಾಪಾರ ನಡೆಯೋದ್ರಿಂದ ಧನಲಾಭ ಪ್ರಾಪ್ತಿಯಾಗುತ್ತೆ. ನೌಕರರಿಗೆ ಸ್ಥಾನ ಬದಲಾವಣೆ ಆಗುವಂತಹ ಸಾಧ್ಯತೆ ಇದೆ. ಮನೆ ಖರೀದಿ ಅಥವಾ ಸೈಟು ಖರೀದಿ, ಹೀಗೆ ಸ್ಥಿರಾಸ್ತಿ ಖರೀದಿ ಮಾಡುವಂತಹ ಯೋಗ ಕೂಡ ಇದೆ ನಿಮಗೆ. ಹಿರಿಯರ ವಿರೋಧ ಇದಕ್ಕಿರಬಹುದು, ಆದರೂ ಕೂಡ ಅವರನ್ನು ಕನ್ವಿನ್ಸ್ ಮಾಡುವಂತಹ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ಇದರಿಂದ ಭವಿಷ್ಯದಲ್ಲಿ ಒಂದು ಒಳ್ಳೆಯ ಆಸ್ತಿಯನ್ನು ಮಾಡುವಂತಹ ಯೋಗ ನಿಮಗೆ ಬರುತ್ತೆ. ಈ ದಿನ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುವಂತಹ ಸಂಭವ ಇದೆ. ಆದ್ದರಿಂದ ವೃಷಭ ರಾಶಿಯವರು ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಬೇಕಾಗತ್ತೆ. ಬಂಧುಗಳಿಂದ ನೀವು ನಿರೀಕ್ಷೆ ಮಾಡಿದಂತಹ ಸಹಾಯ ಸಮಯಕ್ಕೆ ಬಂದೊದಗತ್ತೆ. ಈ ದಿನ ಹಿಡಿದಂತಹ ಕಾರ್ಯ ಪೂರ್ಣಗೊಳ್ಳುತ್ತೆ. ನಿಮಗೆ ಬಂಧುಗಳೋ ನಿಮ್ಮ ಸ್ನೇಹಿತರೋ ಈ ಕೆಲಸ ಪೂರ್ಣಗೊಳ್ಳಲಿಕ್ಕೆ ಸಹಾಯ ಮಾಡ್ತಾರೆ. ಆದ್ದರಿಂದ ಅವರಿಗೆ ಒಂದು ದೊಡ್ಡ ಥ್ಯಾಂಕ್ಸನ್ನು, ಅಂದರೆ ಒಂದು ಅಕ್ನಾಲೆಜ್ಮೆಂಟನ್ನು ಕೊಟ್ಬಿಡಿ. ಸಾಮಗ್ರಿಗಳ ಖರೀದಿಯಲ್ಲಿ ಈ ದಿನ ನೀವು ಸ್ವಲ್ಪ ಮೋಸ ಹೋಗುವಂತಹ ಸಾಧ್ಯತೆ ಕೂಡ ಇದೆ. ಆದ್ದರಿಂದ ನೀವು ಖರೀದಿ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆ ವಹಿಸಬೇಕಾಗಿರೋದು ಅಗತ್ಯ ಇದೆ. ವಿದ್ಯಾರ್ಥಿಗಳು ಕಂಫರ್ಟಬಲ್ ಆಗಿರುವಂತಹ ದಿನ ಇದೆ. ಉದ್ಯೋಗ ಹುಡುಕ್ತಾ ಇರುವಂಥವರಿಗೆ ಈ ವಾರಾಂತ್ಯದಲ್ಲಿ ಉತ್ತಮ ಫಲಿತಾಂಶ ನಿಮಗೆ ಸಿಕ್ಕತ್ತೆ. ವ್ಯಾಪಾರ ವಹಿವಾಟಿಗೆ ಧಕ್ಕೆ ಇರಲ್ಲ, ಆದರೂ ಕೂಡ ಮನಸ್ಸಿನಲ್ಲಿ ಒಂಥರ ದುಗುಡ, ಆತಂಕ ಇರುತ್ತೆ. ಇದರ ನಿವಾರಣೆಗಾಗಿ ಈ ದಿನ ನೀವು ಆಂಜನೇಯ ಸ್ವಾಮಿಯ ಸ್ತೋತ್ರವನ್ನು ಪಠನೆ ಮಾಡಿ, ದರ್ಶನ ಮಾಡಿ, ಸಾಧ್ಯ ಆದರೆ ಒಂದು 21 ವೀಳ್ಯದೆಲೆಯ ಹಾರವನ್ನು ಮಾಡಿ ಸ್ವಾಮಿಗೆ ಅರ್ಪಣೆ ಮಾಡಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕಾಗಿದೆ ಈ ದಿನ.
ಮಿಥುನ ರಾಶಿ. ಅತಿ ಶ್ರದ್ಧೆಯಿಂದ ಕೆಲಸ ನಿರ್ವಹಿಸುವಂತಹ ಮಿಥುನ ರಾಶಿಯವರಿಗೆ ಸಂಪತ್ತು ಹಾಗೆ ಒಲಿದು ಬರ್ತಾ ಇರುತ್ತೆ. ಅಂದರೆ ಇವರು ಮಾಡುವಂತಹ ಕೆಲಸಗಳಿಗೆ ಪ್ರತಿಫಲವಾಗಿ ಏನಾದರೂ ಒಂದು ಸಿಕ್ಕೇ ಸಿಕ್ಕತ್ತೆ. ಆದರೆ ಕೆಲವರು ಏನೇ ಕೆಲಸ ಮಾಡಿದ್ರೂ ಕೂಡ ಅವರಿಗೆ ಪ್ರತಿಫಲ ಕೂಡಲೇ ಸಿಕ್ಕಲ್ಲ. ಆದರೆ ಮಿಥುನ ರಾಶಿಯವರಿಗೆ ಆ ದಿನ ಮಾಡಿದ ಕೆಲಸಕ್ಕೆ ಆ ದಿನವೇ ಒಂದು ಪ್ರತಿಫಲ ಸಿಕ್ಕತ್ತೆ. ಅಂದರೆ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಇದ್ದಂತೆ ಮಿಥುನ ರಾಶಿಯವರಿಗೆ. ಹಾಗೆ ಈ ದಿನ ಮಹಿಳಾ ನೌಕರರಿಗೆ ಒಂದು ಬಡ್ತಿ ಸಿಕ್ಕುವಂತಹ ಯೋಗ ಇದೆ. ಏಕೆಂದರೆ ಇವತ್ತು ಶುಕ್ರವಾರ ಬೇರೆ ಆದ್ದರಿಂದ ಮಹಿಳೆಯರಿಗೆ ಬಹಳ ವಿಶೇಷವಾದ ದಿನ. ಅದಕ್ಕಾಗಿ ಲಕ್ಷ್ಮಿಯನ್ನು ಈ ದಿನ ಆರಾಧನೆ ಮಾಡಿದ್ರೆ ನಿಮಗೆ ಮತ್ತು ಬಡ್ತಿ ಸಿಕ್ಕೋದಾಗಲಿ, ಮತ್ತು ವೇತನ ಹೆಚ್ಚಳ ಆಗಲಿ, ಉದ್ಯೋಗ ದೊರೆಯುವಂಥದ್ದಾಗಲಿ, ಈ ರೀತಿಯ ಫಲಾಫಲಗಳು ನಿಮಗೆ ಜಾಸ್ತಿ ಇದೆ. ಕೈಗಾರಿಕಾ ಉದ್ದಿಮೆದಾರರಿಗೂ ಕೂಡ ಉತ್ಪಾದನೆ ಅಧಿಕವಾಗಿರುತ್ತೆ, ವಹಿವಾಟು ಜಾಸ್ತಿ ಆಗುತ್ತೆ. ಅಂದರೆ ಈಗಿರುವಂತಹ ವ್ಯಾಪಾರದ ಬಿಸ್ನೆಸ್ ಏರಿಯಾವನ್ನು ನೀವು ಮತ್ತೆ ಎಕ್ಸ್ಟೆನ್ಷನ್ ಮಾಡ್ಕೊಳ್ಳುವಂಥ ಸಾಧ್ಯತೆ ಇದೆ. ಇದರಿಂದ ನಿಮಗೆ ಅರಿವಿಲ್ಲದಂತೆಯೇ ಲಾಭಾಂಶ ಜಾಸ್ತಿ ಆಗ್ತಾ ಇರುತ್ತೆ. ಕೆಲಸಗಾರರಿಗೆ ಮೇಲಧಿಕಾರಿಗಳಿಂದ ಸ್ವಲ್ಪ ಒತ್ತಡ ಉಂಟಾಗಬಹುದು. ಸರ್ಕಾರಿ ಕೆಲಸದಲ್ಲಿ ಯಶಸ್ಸು ಸಿಕ್ಕತ್ತೆ. ಆದರೆ ಇದರಲ್ಲಿ ವಿಶೇಷವಾಗಿ ಧಾನ್ಯದ ವರ್ತಕರಿಗೆ ಈ ದಿನ ಧನಲಾಭ ಸಿಕ್ಕತ್ತೆ. ಇವರಿಗೆ ಹಣಕಾಸಿನ ನೆರವು ಕೂಡ ಬ್ಯಾಂಕ್ನಿಂದನೋ ಸ್ನೇಹಿತರಿಂದನೋ ಅಥವಾ ನೀವು ಎಲ್ಲಿ ಹಣಕಾಸಿನ ನೆರವು ಬೇಕು ಅಂತ ಬಯಸ್ತೀರೋ ಅಲ್ಲಿಂದ ಈ ದಿನ ನಿಮಗೆ ನೆರವು ಸಿಕ್ಕತ್ತೆ. ಹಾಗಾಗಿ ನೀವು ವ್ಯಾಪಾರಕ್ಕೆ ಇದನ್ನು ಬಂಡವಾಳವಾಗಿ ಮಾಡಿಕೊಳ್ಬಹುದು ಅಂದಂಥ ಎಲ್ಲ ಸೂಚನೆಗಳು ಕಾಣಿಸ್ತಾ ಇದೆ. ಈ ದಿನ ಎಲ್ಲಿಲ್ಲದ ಉತ್ಸಾಹ ನಿಮ್ಮಲ್ಲಿರುತ್ತೆ. ಯಾಕೆಂದರೆ ಈ ದಿನ ನಿಮ್ಮಲ್ಲಿ ಅಷ್ಟೊಂದು ಶಕ್ತಿ ಚೈತನ್ಯ ಇದೆ. ಇದನ್ನು ನೀವು ಪಾಸಿಟಿವ್ ಆಗಿ ಅದನ್ನು ಶಕ್ತಿಯನ್ನು ಇನ್ವೆಸ್ಟ್ ಮಾಡ್ಕೊಳ್ಳುವಂಥ ಅಗತ್ಯ ಇದೆ. ಈ ದಿನವನ್ನು ನೀವು ಕೂಡ ತುಂಬ ಇಷ್ಟಪಡ್ತೀರಿ. ಮುಟ್ಟಿದ್ದೆಲ್ಲ ಚಿನ್ನ ಆಗುವಂತಹ ದಿನ ಅಂತ ಹೇಳ್ತಾರಲ್ಲ, ಹಾಗೆ ನೀವು ಯಾವ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀರೋ ಅದರಲ್ಲಿ ನಿಮಗೆ ತೃಪ್ತಿ ತರುವಂತಹ ಒಂದು ರಿಟರ್ನ್ಸ್ ಇರುತ್ತೆ. ಸಂಗಾತಿಗಳು ಅನ್ಯೋನ್ಯವಾಗಿರ್ತಾರೆ. ಕೆಲವರಿಗೆ ವಿವಾಹ ಯೋಗ್ಯ, ಪುತ್ರ ಭಾಗ್ಯ, ಉದ್ಯೋಗ ಪ್ರಾಪ್ತಿ ಕೂಡ ಆಗುತ್ತೆ. ಮನೆಯಲ್ಲಿ ಆಗಾಗ್ಗೆ ಸಣ್ಣ ಪುಟ್ಟ ಮಾತುಗಳನ್ನು ಕೇಳಬೇಕಾಗತ್ತೆ. ಆದರೆ ಅದನ್ನೆಲ್ಲ ಮನಸ್ಸಿಗೆ ಹಚ್ಕೊಳ್ಬೇಡಿ, ಚಿಂತೆ ಮಾಡಬೇಡಿ. ಸದಾ ಭಗವಂತನ ಸ್ಮರಣೆಯನ್ನು ಮಾಡ್ತಾಯಿರಿ, ನಿಮಗೆ ಶುಭ ಆಗುತ್ತೆ. ಈ ದಿನ ನೀವು ಲಕ್ಷ್ಮಿ ಇರುವಂತಹ, ಅಷ್ಟಲಕ್ಷ್ಮಿಯರಿರುವಂತಹ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿದೆ ಈ ದಿನ. ಕರ್ಕಾಟಕ ರಾಶಿ. ತಕ್ಷಕಸ್ಯ ವಿಷಂ ದಂತೆ ಮಶ್ಚಿಕಾ ಯಶ್ಚ ಮಸ್ತಕೆ ವೃಶ್ಚಿಕಸ್ಯ ವಿಷಂ ಪುಚ್ಛೆ ಸರ್ವಾಂಗೆ ದುರ್ಜನಸ್ಯ ತತ್ ಅಂತ ಹೇಳ್ತಾರೆ. ಅಂದರೆ ಹಾವಿಗೆ ವಿಷ ಹಲ್ಲಿನಲ್ಲಿರುತ್ತೆ, ನೊಣಕ್ಕೆ ತಲೆಯಲ್ಲಿರುತ್ತೆ, ಚೇಳಿಗೆ ಬಾಲದಲ್ಲೂ ದುಷ್ಟನ ಸರ್ವಾಂಗಗಳಲ್ಲಿಯೂ ವಿಷ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಕಟಕ ರಾಶಿಯವರು ಈ ದಿನ ಗಮನಿಸಬೇಕಾದಂತಹ ಒಂದು ಅಂಶ ಏನಂದರೆ, ಚೇಳಿನ ರೂಪದಲ್ಲಿ ನಿಮಗೆ ಆಗಾಗ್ಗೆ ಕುಟುಕ್ತಾ ಇರುವಂತಹ ಒಂದು ಹಿತ ಶತ್ರುವನ್ನು ನೀವು ಕಂಡುಹಿಡ್ಕೊಳ್ಬೇಕಾಗಿದೆ. ಯಾಕೆಂದರೆ ಅವರು ನಿಮ್ಮ ಶ್ರೇಯಸ್ಸನ್ನು ಬಯಸ್ತಾ ಇಲ್ಲ, ಹಾಗಾಗಿ ನೀವು ಮುಂದೆ ಹೋದರೆ ನಿಮ್ಮ ಕಾಲನ್ನು ಎಳೀತಾ ಇದ್ದಾರೆ ಅಂಥವ್ರನ್ನ ಗಮನಿಸಬೇಕು.
ವಿದ್ಯಾರ್ಥಿಗಳಿಗೆ ಈ ದಿನ ಸಾವಧಾನ ಇರಲ್ಲ, ಅವಧಾನ ಕೂಡ ಇರೋದಿಲ್ಲ. ಹಿರಿಯರು ನಿಮ್ಮ ಬಗ್ಗೆ, ನಿಮ್ಮ ಶ್ರೇಯಸ್ಸಿಗೆ, ನಿಮ್ಮ ಭವಿಷ್ಯಕ್ಕೆ ಒಂದು ಮಾರ್ಗದರ್ಶನವನ್ನು ಹೇಳ್ತಾ ಇದ್ದಾರೆ, ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಆದರೆ ನಿಮಗೆ ಅದು ಬೇರೆ ರೀತಿಯಲ್ಲಿ ಅರ್ಥೈಸ್ಕೊಳ್ತಾ ಇದ್ದೀರಿ. ಅವರು ಹೇಳೋದನ್ನು ನೀವು ಧಿಕ್ಕರಿಸ್ತಾ ಇದ್ದೀರಿ. ಅವರು ಯಾವುದೇ ಮಾರ್ಗದರ್ಶನ ಮಾಡಿದ್ರೂ, ಒಂದು ತಿಳುವಳಿಕೆ ಹೇಳಿದ್ರು ನೀವು ತಗೊಳ್ತಾ ಇಲ್ಲ. ಇದರಿಂದ ಅವ್ರಿಗೂ ಬೇಸರ ಆಗ್ತಾ ಇದೆ, ನಿಮಗೂ ಕೂಡ ಮಾನಸಿಕವಾಗಿ ಒತ್ತಡ ಆಗ್ತಾ ಇದೆ. ಆದ್ದರಿಂದ ಈ ದಿನ ಸ್ವಲ್ಪ ಬೇಸರ, ಬೇಜಾರು ಮೂಡಬಹುದು ವಿದ್ಯಾರ್ಥಿಗಳಿಗೆ. ಆದ್ದರಿಂದ ಇದನ್ನು ಹಿರಿಯರ ಜೊತೆ, ಕುಟುಂಬದ ಸದಸ್ಯರ ಜೊತೆ ಕುಳಿತು ಇದನ್ನು ಆದಷ್ಟು ಶೀಘ್ರವಾಗಿ ಬದಲಾಯಿಸಿಕೊಳ್ಳೋದು ಉತ್ತಮ. ನೌಕರರಿಗೆ ಈ ದಿನ ಬಡ್ತಿಯೊಂದಿಗೆ ವರ್ಗಾವಣೆ ಆಗುವಂತಹ ಸಂಭವ ಇದೆ. ರಾಜಕಾರಣಿಗಳಿಗೆ ಈ ದಿನ ಬಿಡುವಿರದ ದಿನ, ಸಾಕಷ್ಟು ಓಡಾಟ ಚಟುವಟಿಕೆ ಈ ದಿನ ಇರುತ್ತೆ. ಇದರಿಂದ ಸ್ವಲ್ಪ ದೇಹಾಲಸ್ಯ ಉಂಟಾಗಬಹುದು. ಶತ್ರುಗಳ ಭೀತಿ ಕೂಡ ಇದೆ ಈ ದಿನ. ವ್ಯವಸಾಯಗಾರರಿಗೆ ಕೆಲಸಗಾರರ ಕೊರತೆ ಇದೆ. ಕೃಷಿಯಲ್ಲೋ ತೋಟಗಾರಿಕೆಯಲ್ಲೋ ಕೆಲಸ ಮಾಡ್ತಾ ಇರುವಂಥವರಿಗೆ ನಿಮ್ಮ ಸಹಾಯಕ್ಕೆ ಕೆಲಸಗಾರರು ಬೇಕು ಅಂದರೆ ಈ ದಿನ ಕೆಲಸಗಾರರು ದೊರೆಯದೇ ಇರಬಹುದು. ಧಾನ್ಯಗಳ ವರ್ತಕರಿಗೆ ಧನಲಾಭ ಆಗುತ್ತೆ ಈ ದಿನ. ವಿದ್ಯಾರ್ಥಿಗಳಿಗೆ ಅಧ್ಯಯನದ ಕೊರತೆ, ಕುಟುಂಬದಲ್ಲಿ ಸುಖ ಸಂತೋಷ ಇರುತ್ತೆ. ಪ್ರೇಮಿಗಳಿಗಂತೂ ಒಳ್ಳೆಯ ದಿನ ಇದೆ. ಆದರೆ ಮನೆಯಲ್ಲಿ ಸ್ತ್ರೀಯರಿಗೆ ಈ ದಿನ ಸ್ವಲ್ಪ ಕೆಲಸಗಳ ಒತ್ತಡ ಜಾಸ್ತಿ ಇರೋದ್ರಿಂದ ಸ್ವಲ್ಪ ದೇಹಾಲಸ್ಯ ಉಂಟಾಗಬಹುದು. ಆದ್ದರಿಂದ ಸ್ವಲ್ಪ ರೆಸ್ಟನ್ನು ತೆಗೆದುಕೊಳ್ಳುವಂಥದ್ದು ಅಗತ್ಯ ಇದೆ. ನೀವು ಈ ದಿನ ಶಿವನ ಪರಿವಾರ ದೇವತೆಗಳಿರುವಂಥ ಒಂದು ದೇವಾಲಯಕ್ಕೆ ಹೋಗಿ ಅರ್ಚನೆಯನ್ನು ಮಾಡಿಸಿದ್ರೆ ನೀವು ಹಿಡಿದ ಕಾರ್ಯಗಳು ಶುಭವಾಗಿ ಪೂರ್ಣಗೊಳ್ಳುತ್ತೆ. ಈ ದಿನದ ಅದೃಷ್ಟದ ದಿಕ್ಕು ನಿಮಗೆ ವಾಯುವ್ಯ ದಿಕ್ಕಾಗಿದೆ. ಸಿಂಹರಾಶಿ. ಆನೆಯ ಎರಡು ಪಕ್ಕಗಳಲ್ಲಿಯೂ ನರಿಗಳು ಕಠೋರವಾಗಿ ಉಳುತ್ತಿರಲಿ. ಕಾಗೆಗಳು ಮೇಲ್ಗಡೆ ದಿಕ್ಕು ದಿಕ್ಕಿಗೂ ಹರಡುವಂತೆ ಕೋಲಾಹಲವನ್ನು ಮಾಡ್ತಾ ಇರಲಿ. ಆನೆ ಅರೆಗಣ್ಣಿನಿಂದ ದಾರಿಯಲ್ಲಿ ಮೆಲ್ಲ ಮೆಲ್ಲನೆ ಹೆಜ್ಜೆಯನ್ನಿಡುತ್ತಾ ಹೋಗ್ತಾ ಇರುತ್ತೆ. ಅಭಿಮಾನದಿಂದ ಉನ್ನತವಾದ ಹೆಜ್ಜೆಯನ್ನಿಡುತ್ತಾ ಹೋಗ್ತಾ ಇರುವಂತಹ ಆನೆ ಈ ನರಿಗಳಾಗಲಿ ಕಾಗೆಗಳಾಗಲಿ ಆ ಕೂಗಿಗೆ ಇದರ ಗಜರಾಜನ ಹುಬ್ಬು ಕೂಡ ಕೊಂಕುವುದಿಲ್ಲ. ಯಾಕೆಂದರೆ ಅಂಥ ಉನ್ನತವಾದ ಆನೆ ನಡೀತಾ ಇರೋ ಈ ಸಣ್ಣ ಪ್ರಾಣಿ ಜಂತುಗಳು ಕೂಡ ಏನೂ ಮಾಡಲಾರವು. ಅದೇ ರೀತಿ ಸಿಂಹ ರಾಶಿಯವರು ಈ ದಿನ ವ್ಯಾಪಾರಗಳನ್ನು ಮಾಡ್ತಾ ಇದ್ದರೆ ನಿಮ್ಮ ಸುತ್ತಮುತ್ತಲಿರುವಂಥವರು ಏನೇ ಮಾಡಿದ್ರೂ ಕೂಡ ನಿಮಗೆ ಯಾವುದೇ ತೊಂದರೆ ಆಗಲ್ಲ, ಡಿಸ್ಟರ್ಬ್ ಕೂಡ ಆಗೋದಿಲ್ಲ. ಆದ್ದರಿಂದ ಅಂತಹ ನಾಯಿ ನರಿಗಳನ್ನು, ಈ ಕಾಗೆ ಗೂಬೆಗಳಂತಹ ಪಶು ಪಕ್ಷಿಗಳನ್ನು ನೀವು ಧಿಕ್ಕರಿಸಿ ನೀವು ಯಾವ ರೀತಿಯಲ್ಲಿ ಯಾವ ದಿಕ್ಕಿನಲ್ಲಿ ನಡೀತಾ ಇದ್ದೀರೋ ಅದನ್ನು ಮುಂದುವರಿಸಿ ನಿಮಗೆ ಭಗವಂತ ಒಳ್ಳೆಯ ಭವಿಷ್ಯವನ್ನು ಇಟ್ಟಿದ್ದಾನೆ. ಯಾವುದೇ ಕೆಲಸವನ್ನು ನ್ಯಾಯ, ಸತ್ಯ, ಧರ್ಮ, ನಿಷ್ಠೆಯಿಂದ ಮಾಡಿದ್ರೆ ಫಲ ನಿರೀಕ್ಷಿಸಿದಂತೆಯೇ ಆಗುತ್ತೆ. ಆದ್ದರಿಂದ ಸಿಂಹರಾಶಿಯವರು ಕೈಗೊಳ್ಳುವಂಥ ಈ ದಿನದ ಎಲ್ಲ ಕಾರ್ಯಗಳು ನ್ಯಾಯಸಮ್ಮತವಾಗಿರುತ್ತೆ. ದೇವರ ಮೇಲೆ ಭಾರ ಹಾಕಿ ಕಾರ್ಯ ಪ್ರಾರಂಭ ಮಾಡಿ ನಿಮಗೆ ಶುಭ ಆಗುತ್ತೆ. ಈ ದಿನ ಸ್ವಲ್ಪ ಹಿಂಜರಿಕೆ ಸ್ವಭಾವ ಇರಬಹುದು, ಆದರೆ ಧೈರ್ಯದಿಂದ ಕಾರ್ಯಗಳನ್ನು ಪ್ರಾರಂಭ ಮಾಡಬೇಕಾಗಿದೆ.
ಯಂತ್ರಗಳಿಂದ, ವಾಹನಗಳಿಂದ ಈ ದಿನ ಸ್ವಲ್ಪ ಕಿರಿಕಿರಿ ಉಂಟಾಗಬಹುದು. ಮನೆಯಲ್ಲಿ ಕುಟುಂಬದ ಸದಸ್ಯರಲ್ಲಿ ಅವರ ಮಧ್ಯೆ ಸ್ವಲ್ಪ ಅಶಾಂತಿಯ ವಾತಾವರಣ ಇರುತ್ತೆ. ಇದನ್ನು ನೋಡಿ ತಿಳುವಳಿಕೆಯನ್ನು ಹೇಳಬೇಕಾದಂಥ ಪರಿಸ್ಥಿತಿ, ಅದನ್ನು ತಿಳಿಗೊಳಿಸಬೇಕಾದಂಥ ಒಂದು ಜವಾಬ್ದಾರಿ ನಿಮ್ಮ ಮೇಲಿದೆ. ಈ ದಿನ ಕುಟುಂಬದಲ್ಲಿ ಹಿರಿಯರ ಒಂದು ಅನಾರೋಗ್ಯ ಪರಿಸ್ಥಿತಿಯಿಂದ ಸ್ವಲ್ಪ ಖರ್ಚು ವೆಚ್ಚಗಳು ಜಾಸ್ತಿ ಆಗುವಂಥ ಸಂದರ್ಭ ಇದೆ. ಆದ್ದರಿಂದ ಇದನ್ನು ನಿಭಾಯಿಸುವಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ಹಾಗಾಗಿ ಬಂಧು ಮಿತ್ರರ ನೆರವು ಈ ದಿಸೆಯಲ್ಲಿ ಸಿಕ್ಕತ್ತೆ. ಮಾನಸಿಕವಾಗಿ ಶಾಂತಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಇದ್ದರೂ ಕೂಡ ನೀವು ಅಂದುಕೊಂಡಂತಹ ಕೆಲಸಗಳೆಲ್ಲ ಜಯ ಪ್ರಾಪ್ತಿಯಾಗತ್ತೆ. ಆದ್ದರಿಂದ ನಿಮ್ಮ ಅದೃಷ್ಟ ದೇವತೆ ಶ್ರೀ ವಿನಾಯಕನ ಸ್ತೋತ್ರವನ್ನು ಪಠನೆ ಮಾಡ್ತಾಯಿರಿ, ನಿಮಗೆ ಒಳ್ಳೆಯದಾಗತ್ತೆ. ಹಾಗಾಗಿ ವಿನಾಯಕ ಸ್ವಾಮಿಯ ದರ್ಶನವನ್ನು ಮಾಡಿ, ಯಾವುದಾದ್ರೂ ಒಂದು ಗಣಪತಿಯ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಮಾಡಿ, ಒಂದು ಸಣ್ಣ ಅರ್ಚನೆಯನ್ನು ಮಾಡಿಸಿ, ನಿಮಗೆ ಒಳ್ಳೆಯದಾಗತ್ತೆ. ಈ ದಿನದ ಅದೃಷ್ಟದ ದಿಕ್ಕು ನಿಮಗೆ ಈಶಾನ್ಯ ದಿಕ್ಕು. ಕನ್ಯಾ ರಾಶಿ. ಕೆಸರಿನಲ್ಲಿ ಹುಟ್ಟುವಂತಹ ತಾವರೆಗಳನ್ನು ಸೂರ್ಯನು ಪ್ರತಿದಿನ ಅರಳಿಸುತ್ತಾನೆ. ಚಂದ್ರನು ಕನ್ನೈದಿಲೆಗಳ ಗುಂಪನ್ನು ಅರಳಿಸುತ್ತಾನೆ. ಯಾರು ಬೇಡದಿದ್ದರೂ ಕೂಡ ಮೋಡವು ಮಳೆಯ ರೂಪದಲ್ಲಿ ನೀರನ್ನು ಜಗತ್ತಿಗೆ ಕೊಡುತ್ತೆ. ಹಾಗೆ ಸಜ್ಜನರು ತಾವಾಗಿಯೇ ಪರರ ಹಿತದಲ್ಲಿ ಆಸಕ್ತಿಯುಳ್ಳವರಾಗಿರ್ತಾರೆ. ಅಂದರೆ ಸಹಾಯವನ್ನು ಬೇಕಂತಾಗಲಿ ಅಥವಾ ಸಹಾಯದ ನಿರೀಕ್ಷೆಯಲ್ಲಾಗಲಿ ಜನ ಇಲ್ಲಾಂದರೂ ಪರವಾಗಿಲ್ಲ, ಸಜ್ಜನರು ಅವರಾಗಿಯೇ ಮುಂದೆ ಬಂದು ಅವರಿಗೆ ಸಹಾಯ ಹಸ್ತವನ್ನು ನೀಡ್ತಾರೆ. ಆ ರೀತಿಯ ಜಾಯಮಾನದವರು ಕನ್ಯಾ ರಾಶಿಯವರು. ಈ ದಿನ ನಿಮ್ಮ ಬಂಧು ಮಿತ್ರರು ಇರುವಂತಹ ಒಂದು ಸಂಕಷ್ಟದ ಪರಿಸ್ಥಿತಿಯನ್ನು ನೀವು ಅರ್ಥ ಮಾಡ್ಕೊಳ್ತೀರಿ. ಹಾಗಾಗಿ ಅವರಿಗೆ ಬೇಕಾದಂತಹ ಸಹಾಯವನ್ನು ಮಾಡಲಿಕ್ಕೆ ಮುಂದೆ ಹೋಗ್ತೀರಿ. ಇದರಿಂದ ಎಲ್ಲರ ಪ್ರೀತಿಗೆ ಪಾತ್ರರಾಗ್ತೀರಿ. ಅದೇ ರೀತಿ ಈ ದಿನ ಹಣಕಾಸಿನ ಸಹಾಯವನ್ನು ಮಾಡಬೇಕಾದ್ರೆ ನಿಮಗೆ ಮುಗ್ಗಟ್ಟು ಸ್ವಲ್ಪ ತಲೆದೋರುವಂಥ ಸಾಧ್ಯತೆ ಇದೆ. ಮನಸ್ಸಿನಲ್ಲಿ ಆಸೆ ಇದೆ ಅವರಿಗೆ ಹಣಕಾಸಿನ ನೆರವನ್ನು ನೀಡಬೇಕು, ಸಹಾಯವನ್ನು ಮಾಡಬೇಕು ಅಂತ. ಆದರೆ ಈ ಮುಗ್ಗಟ್ಟು ನಿಮ್ಮ ಬಳಿ ಇರುತ್ತೆ. ಅಂದರೆ ಸಾಕಷ್ಟು ಹಣಕಾಸಿನ ಸೌಲಭ್ಯ ಈ ದಿನ ನಿಮ್ಮಲ್ಲಿರಲ್ಲ. ಆದ್ದರಿಂದ ಸರಿಯಾಗಿ ವಿವೇಚನೆಯಿಂದ ಯೋಚನೆ ಮಾಡಿ ಅವರಿಗೆ ಎಷ್ಟು ಸಹಾಯ ಮಾಡಬೇಕಾಗಿದೆ ಅನ್ನೋದನ್ನು ಮೊದಲು ನೀವು ತೀರ್ಮಾನ ಮಾಡಬೇಕಾಗಿದೆ. ಕುಟುಂಬದಲ್ಲಿ ಸದಸ್ಯರ ಮಧ್ಯೆ ಸಿಡಿಸಿಡಿ ಅನ್ನುವಂಥ ಒಂದು ಸ್ವಭಾವ ವಾತಾವರಣ ಕಾಣಿಸುತ್ತೆ. ದೈಹಿಕವಾಗಿ ಆಲಸ್ಯ ಹೆಚ್ಚಾಗಿರುತ್ತೆ ಈ ದಿನ. ಆದರೆ ನಾಳೆಯ ಚಿಂತೆ ನಿಮ್ಮನ್ನು ಕಾಡದೇ ಇರೋದು. ಇದಕ್ಕೆಲ್ಲ ಕುಟುಂಬದ ಸದಸ್ಯರನ್ನು ದೂಷಿಸುವಂತಾಗುತ್ತೆ ನಿಮಗೆ. ಈ ದಿನ ತುಂಬ ಆತ್ಮವಿಶ್ವಾಸದಿಂದ, ಸಕಾರಾತ್ಮಕ ಮನೋಭಾವದಿಂದ ಈ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಿ ನಿಮಗೆ ಶುಭ ಆಗುತ್ತೆ. ಅಲ್ಲದೆ ನಿಮ್ಮ ಬುದ್ಧಿ ಕುಶಲತೆ ಅಧಿಕಾರಿಗಳಿಂದ ಪ್ರಶಂಸೆಗೆ ಒಳಪಡುತ್ತೆ. ಹಾಗಾಗಿ ನಿಮ್ಮ ಕೆಲಸ ಮಾಡ್ತಾ ಇರುವಂಥ ನಿಮ್ಮ ಬಾಸ್ ಇರಲಿ ಅಥವಾ ಮೇಲಧಿಕಾರಿಗಳಾಗಲಿ ನಿಮ್ಮನ್ನು ಭೇಷ್ ಅನ್ನುವಂಥ ದಿನ ಇವತ್ತು. ಬ್ಯಾಂಕಿಂಗ್ ಕೆಲಸದಲ್ಲಿ ಯಶಸ್ಸು ಸಿಕ್ಕತ್ತೆ. ನಿಮ್ಮ ಕೆಲಸ ನಡೆ ನುಡಿಗಳಿಂದ ನಿಮ್ಮ ಹಿತಶತ್ರುಗಳೇನಿದ್ದಾರೆ ಅವರಿಗೆ ಸ್ವಲ್ಪ ಮುಖ ಭಂಗವಾಗುವಂಥ ಸಾಧ್ಯತೆ ಇದೆ. ಸಹೋದರರ ವೈಮನಸ್ಸಿನಿಂದ ಸ್ವಲ್ಪ ಮಾನಸಿಕವಾಗಿ ಬೇಸರ ಆದರೂ ಕೂಡ ಅದು ಅತಿ ಶೀಘ್ರದಲ್ಲಿಯೇ ತಿಳಿಯಾಗತ್ತೆ. ಬಂಧುಗಳಿಂದ ಶುಭ ವಾರ್ತೆಯನ್ನು ಕೇಳ್ತೀರಿ.
ಸಂಗಾತಿಗಳಿಗೆ ಇವತ್ತಿನ ಉತ್ತಮ ದಿನ ಆಗಿದೆ. ವಿದ್ಯಾರ್ಥಿಗಳಿಗೂ ಅಷ್ಟೇ ಈ ದಿನ ತುಂಬ ಕಂಫರ್ಟಬಲ್ ಆಗಿರುವಂತಹ ದಿನ ಆಗಿರುತ್ತೆ. ಈ ದಿನ ನೀವು ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಿದ್ರೆ ನಿಮ್ಮ ಮನೋಭಿಷ್ಟಗಳು ಈಡೇರುತ್ತವೆ. ಹಾಗೆ ಈ ದಿನ ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿದೆ. ತುಲಾರಾಶಿ. ತುಲಾರಾಶಿಯವರ ಮನಸ್ಸು ಹಾಲಿನಂಥದ್ದು. ಅಂದರೆ ಯಾವುದೇ ಕಪಟ ಮೋಸಗಳು ಇಲ್ಲದೇ ಇರುವಂಥದ್ದು. ಬೆಳ್ಳಗಿರುವುದೆಲ್ಲ ಹಾಲು ಅನ್ನುವಂಥ ಅದನ್ನು ನಂಬುವಂತಹ ಜನ ಇವರು. ಆದರೆ ಈ ದಿನ ನಿಮ್ಮನ್ನು ಮೂರ್ಖರನ್ನಾಗಿಸ್ಲಿಕ್ಕಾಗಿ ಬಣ್ಣದ ಮಾತುಗಳಿಂದ, ನಯನಯವಾದ ಮಾತುಗಳಿಂದ, ಸಕ್ಕರೆಯಂಥ ಮಾತುಗಳಿಂದ ನಿಮ್ಮನ್ನು ಮರಳು ಮಾಡುವಂತಹ ಜನ ಬರ್ತಾ ಇದ್ದಾರೆ. ಅಂದರೆ ಬಂಧುಗಳು, ಮಿತ್ರರು ಯಾರೋ ಒಬ್ಬರು ಕಷ್ಟಕ್ಕಾಗಿ ನಿಮ್ಮ ಬಳಿ ಹಣವನ್ನು ಕೇಳಲಿಕ್ಕಾಗಿ ಅಲ್ಲಿಗೆ ಬರ್ತಾ ಇದ್ದಾರೆ. ಹಾಗಾಗಿ ಅವರ ನಯವಾದ ಮಾತುಗಳಿಗೆ ಮರಳಾಗದೆ ಎಚ್ಚರಿಕೆಯಿಂದ ಇರುವಂತಹದ್ದು ಈ ದಿನ ಅಗತ್ಯವಾಗಿದೆ. ಆಹಾರದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುವಂತಹ ಸಾಧ್ಯತೆಗಳಿದೆ. ಯಾವುದೋ ಸಭೆ ಸಮಾರಂಭದಲ್ಲೋ ಅಥವಾ ಹೋಟೆಲ್ಗಳಲ್ಲೋ ತಿಂದಂತಹ ಆಹಾರ ಪದಾರ್ಥದಿಂದ ಈ ದಿನ ಅಷ್ಟೊಂದು ಆರೋಗ್ಯ ಚೆನ್ನಾಗಿರಲ್ಲ, ಅಂದರೆ ಆರೋಗ್ಯ ಸಮಸ್ಯೆ ಇರುತ್ತೆ. ಆದ್ದರಿಂದ ಈ ದಿನ ನೀವು ಸ್ವಲ್ಪ ಸಸ್ಯಾಹಾರಿಗಳಾಗಿರುವಂಥದ್ದು ಉತ್ತಮವಾಗಿದೆ. ಕೃಷಿಯಲ್ಲಿ ಪ್ರಗತಿಯನ್ನು ಕಾಣ್ತೀರಿ, ವ್ಯಾಪಾರ ಉತ್ತಮವಾಗಿರುತ್ತೆ, ಅಧಿಕ ಧನಲಾಭ ಇರುತ್ತೆ. ಎಂದೋ ಮರೆತು ಹೋಗಿರುವಂತಹ, ಅಂದರೆ ಯಾವತ್ತೋ ಕೊಟ್ಟು ಮರೆತಿರುವಂತಹ ಒಂದು ಹಣದ ಸಹಾಯ ಈ ದಿನ ವಾಪಸ್ ಬರುವಂತಹ ನಿರೀಕ್ಷೆ ಇದೆ. ಗಣ್ಯ ವ್ಯಕ್ತಿಗಳಿಂದ ನಿಮಗೆ ಸಹಾಯ ಆಗಬಹುದು. ವರ್ತಕರಿಗೂ ಕೂಡ ಅಧಿಕ ಧನಲಾಭ ಆಗುವಂತಹ ಸಾಧ್ಯತೆ ಇದೆ. ಮಕ್ಕಳಿಗೆ ವಿವಾಹ ನಿಶ್ಚಯ ಆಗಬಹುದು ಅಥವಾ ವಿವಾಹದ ಬಗ್ಗೆ ಮಾತುಕತೆ ನಡೆಯುವಂತಹ ಸಾಧ್ಯತೆ ಇದೆ. ಉದ್ದಿಮೆದಾರರಿಗೆ ಉತ್ಪಾದನೆಯಲ್ಲಿ ಹೆಚ್ಚಳ ಆಗುತ್ತೆ. ಸ್ತ್ರೀಯರಿಗೆ ಅಧಿಕಾರ ಪ್ರಾಪ್ತಿಯಾಗತ್ತೆ. ಹಾಗೆ ಈ ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರಿಗೆ ಈ ದಿನ ಯಶಸ್ಸು ಸಿಕ್ಕತ್ತೆ. ಹಾಗಾಗಿ ನೀವು ಹಿಡಿದ ಕಾರ್ಯದಲ್ಲಿ ಯಶಸ್ಸು ಸಿಕ್ಕಬೇಕಾದ್ರೆ ಈ ದಿನ ನೀವು ವಿನಾಯಕ ಸ್ವಾಮಿಯ ದೇವಾಲಯಕ್ಕೆ ಭೇಟಿ ಮಾಡಿ ದೇವರ ದರ್ಶನವನ್ನು ಪಡೆಯಿರಿ, ನಿಮಗೆ ಒಳ್ಳೆಯದಾಗತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಈ ದಿನ ಪೂರ್ವ ದಿಕ್ಕಾಗಿದೆ. ವೃಶ್ಚಿಕ ರಾಶಿ. ಸದಾ ಹೊಸದನ್ನೇ ಬಯಸುವಂಥವರು, ಹೊಸ ಹೊಸ ಕಾರ್ಯಗಳನ್ನು ಮಾಡಲು ಇಷ್ಟಪಡುವಂಥ ಮಂದಿ ವೃಶ್ಚಿಕ ರಾಶಿಯವರು. ಅಂದರೆ ಇವರು ಪರಿಚಿತ ಇಲ್ಲದಂತಹ ಸ್ಥಳಕ್ಕೆ ಭೇಟಿ ಮಾಡೋದಾಗಲಿ, ಹೊಸ ರುಚಿಯನ್ನು ಕಂಡುಹಿಡಿಯೋದಾಗಲಿ, ಒಂದು ವಸ್ತು ತಂದರೆ ಅದರಲ್ಲಿ ಏನಿದೆ ಅಂತ ನೋಡೋದಾಗಲಿ, ಅಂದರೆ ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ಪರೀಕ್ಷೆ ಮಾಡೋದಾಗಲಿ ಇವರಿಗೆ ತುಂಬ ಇಷ್ಟವಾದ ಕೆಲಸ. ಅಂದರೆ ಹೊಸ ಆವಿಷ್ಕಾರ ಮಾಡೋದು ಅಂದರೆ ಇವರಿಗೆ ತುಂಬ ಖುಷಿಯಾದಂಥ ಕೆಲಸ. ಹಾಗೆ ಈ ದಿನ ಮಾಡುವಂಥ ಈ ಆವಿಷ್ಕಾರದ ಕೆಲಸ ಎಲ್ಲರ ಮೆಚ್ಚುಗೆಯನ್ನು ಪಡೆಯುತ್ತೆ. ಯಾಕೆಂದರೆ ಒಂದು ಗುರುತರವಾದಂತಹ ಸಮಸ್ಯೆಗೆ ಒಂದು ಪರಿಹಾರವನ್ನು ಹೇಳುವಂತಹ ಒಂದು ಸಂದರ್ಭ ನಿಮಗೆ ಬಂದಿದೆ. ಇದರಲ್ಲಿ ನೀವು ಸಕ್ಸಸ್ ಆಗ್ತೀರಿ. ಹಾಗೆ ಬಂಧು ಮಿತ್ರರು ಕೂಡ ಇದಕ್ಕೆ ನಿಮಗೆ ಶ್ಲಾಘನೆಯನ್ನು ಮಾಡ್ತಾಯಿದ್ದಾರೆ.
ಇಂದು ಬರುವಂತಹ ಹಣಕಾಸಿನ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಹಾಗಾಗಿ ಈ ದಿನದ ಖರ್ಚನ್ನು ನೀವು ಕಡಿಮೆ ಮಾಡಿಕೊಳ್ಬೇಕಾಗತ್ತೆ. ಅನಾರೋಗ್ಯದ ಸಮಸ್ಯೆ ಕೂಡ ಈ ದಿನ ಕಾಡತ್ತೆ. ಅಂದರೆ ಈ ಹಿಂದೆ ಬಂದಿರುವಂತಹ ಹಳೆಯ ರೋಗಗಳು ಈ ದಿನ ಸ್ವಲ್ಪ ಮರುಕಳಿಸುವಂತಹ ಸಾಧ್ಯತೆ ಇದೆ. ಮಕ್ಕಳು ಪೀಡಿಸುವಂತಹ ಬೇಡಿಕೆಯನ್ನು ಹೇಗೆ ಈಡೇರಿಸ್ತೀರಿ ಅನ್ನೋದ್ರ ಬಗ್ಗೆ ಈ ದಿನ ಯೋಚನೆಯನ್ನು ಮಾಡಬೇಕಾಗಿದೆ. ಏಕೆಂದರೆ ಬೇಸಿಗೆ ಕಾಲ, ರಜಾ ಕಾಲ ಇದೆ. ಮಕ್ಕಳು ಉನ್ನತ ವ್ಯಾಸಂಗಕ್ಕೆ ಹೋಗಬೇಕಾಗಿದೆ, ಶಾಲೆಯನ್ನು ಕಾಲೇಜನ್ನು ಸೇರಿಕೊಳ್ಬೇಕಾಗಿದೆ. ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ಯೋಚನೆಯನ್ನು ಮಾಡಬೇಕಾಗಿದೆ. ಮಕ್ಕಳು ಪೀಡಿಸುವಂತಹ ಅಥವಾ ಅವರ ಸ್ನೇಹಿತರ ಪಿಯರ್ ಪ್ರೆಷರ್ಗೆ ಬರುವಂತಹ ಈ ಬೇಡಿಕೆಗಳನ್ನು ನೀವು ನಿಭಾಯಿಸಬೇಕಾಗಿದೆ ಈ ದಿನ. ಹಾಗೆ ಈ ದಿನ ಪ್ರಯಾಣ ಮಾಡುವಂಥದ್ದು, ಅದರಲ್ಲೂ ದೂರ ಪ್ರಯಾಣ ಮಾಡುವಂಥದ್ದು ಅಷ್ಟೊಂದು ಕಾರ್ಯಸಾಧುವಲ್ಲ. ಇದರಿಂದ ನೀವು ಹಿಡಿದಂಥ ಕಾರ್ಯ ನಿರೀಕ್ಷಿಸಿದ ಸಮಯದಲ್ಲಿ ನಿರೀಕ್ಷಿಸಿದ ಫಲವನ್ನು ಕೊಡಲ್ಲ. ಆದ್ದರಿಂದ ಈ ದಿನದ ಪ್ರಯಾಣವನ್ನು, ಅದರಲ್ಲೂ ದೂರದ ಪ್ರಯಾಣವನ್ನು ಮುಂದೂಡೋದು ಒಳ್ಳೆಯದು. ನಿಮಗೆ ಕಚೇರಿಯಲ್ಲಿ ಒಳ್ಳೆಯ ಗೌರವವನ್ನು ಸಿಕ್ಕತ್ತೆ. ಮೇಲಧಿಕಾರಿಗಳಿಂದಾಗಲಿ ಸಹೋದ್ಯೋಗಿಗಳಿಂದಾಗಲಿ ನಿಮ್ಮ ಕೆಲಸವನ್ನು ಅವರು ಶ್ಲಾಘನೆಯನ್ನು ಮಾಡ್ತಾರೆ. ಶುಭ ಸಮಾರಂಭಗಳಿಗೆ ಈ ದಿನ ಭೇಟಿ ನೀಡುವಂಥ, ಅದರಲ್ಲಿ ಭಾಗವಹಿಸುವಂಥ ಸಾಧ್ಯತೆ ಇದೆ. ಇದರಿಂದ ಹಳೆಯ ಸ್ನೇಹಿತರು ಪರಿಚಯ ಆಗ್ತಾರೆ, ಹಳೆಯ ಸಂಬಂಧಗಳು ನವೀಕರಣ ಆಗುವಂತಹ ಸಾಧ್ಯತೆ ಇದೆ. ಇದರಿಂದ ಮನಸ್ಸಿಗೆ ತುಂಬ ಹಗುರ ಆಗುತ್ತೆ ನಿಮಗೆ. ಈ ದಿನ ಉದ್ಯೋಗ ಮತ್ತು ವ್ಯವಹಾರಗಳಲ್ಲಿ ಸ್ವಲ್ಪ ಮಂದಗತಿ, ಅಂದರೆ ತುಂಬ ಶೀಘ್ರವಾಗಿ ಈ ವ್ಯವಹಾರಗಳು ನಿಮಗೆ ಪರಿಹಾರವನ್ನು ನೀಡಲ್ಲ, ನಿರುತ್ಸಾಹ ಇರುತ್ತೆ. ನೌಕರರಿಗೆ ಈ ದಿನ ಸ್ವಲ್ಪ ಒತ್ತಡ ಕೂಡ ಜಾಸ್ತಿ ಇರೋದ್ರಿಂದ ನೀವು ಈ ದಿನ ವಿನಾಯಕ ಸ್ವಾಮಿಯ ದರ್ಶನವನ್ನು ಮಾಡಬೇಕು. ಇದರಿಂದ ನಿಮಗೆ ಮನಸ್ಸಿಗೆ ಶಾಂತಿ, ನೆಮ್ಮದಿ ಸಿಕ್ಕತ್ತೆ. ಈ ದಿನದ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು ನಿಮಗೆ. ಧನುಸ್ಸು. ಯಾವುದೇ ವಿಷಯವನ್ನಾಗಲಿ ಆಳವಾಗಿ ಅಧ್ಯಯನ ಮಾಡುವಂತಹ ಪ್ರವೃತ್ತಿ ಹಾಗೂ ಸದಾ ವಿಚಾರದಲ್ಲಿ ಮಗ್ನರಾಗಿರುವಂತಹ ಪ್ರವೃತ್ತಿ ಉಳ್ಳವರು ಧನುರಾಶಿಯವರು. ಇಹದ ಚಿಂತೆಗಿಂತ ಇವರಿಗೆ ಪರದ ಚಿಂತೆಯೇ ಹೆಚ್ಚು ಖುಷಿಯನ್ನು ಕೊಡುತ್ತೆ, ಸಂತೋಷವನ್ನು ಕೊಡುತ್ತೆ. ಈ ದಿನ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವ ಬಗ್ಗೆ ಒಂದು ಪ್ರಸ್ತಾವನೆಯೋ ಅಥವಾ ಪ್ರಸ್ತಾಪವೋ ಉಂಟಾಗುವಂತಹ ಸಾಧ್ಯತೆ ಇದೆ. ಮನಸ್ಸಿಗೆ ಉಲ್ಲಾಸ ಇದೆ, ಸಂತೋಷ ಇದೆ, ಆರ್ಥಿಕ ಅಭಿವೃದ್ಧಿ ಕಾಣಿಸ್ತಾ ಇದೆ. ಯುವಕರಿಗೆ ಯಶಸ್ಸು ಸಿಗ್ತಾ ಇದೆ. ವಿಜ್ಞಾನಿಗಳಿಗೆ, ಸಂಶೋಧಕರಿಗೆ ಚಿಂತೆ ಇರಲ್ಲ ಈ ದಿನ. ಆದಷ್ಟು ಕೆಲಸದಲ್ಲಿ ನಿಮ್ಮನ್ನು ಇನ್ವಾಲ್ವ್ ಮಾಡಿಕೊಂಡ್ರೂ ಕೂಡ ನೀವು ಆರಾಮವಾಗಿರುವಂತಹ ದಿನ ಇದಾಗಿದೆ. ಆದರೆ ಪ್ರಯಾಣದಲ್ಲಿ ಸ್ವಲ್ಪ ಮಟ್ಟಿನ ತೊಂದರೆ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ದೂರ ಪ್ರಯಾಣ ಮಾಡುವುದು ಒಳಿತಲ್ಲ. ಯುವತಿಯರಿಗೆ ವೃತ್ತಿಯಲ್ಲಿ ಬಡ್ತಿ ಸಿಕ್ಕುವಂತಹ ಯೋಗ ಇದೆ. ಇದರಿಂದ ನಿಮಗೆ ತುಂಬ ಸಂತೋಷ ಆಗುತ್ತೆ. ಸ್ನೇಹಿತರಿಂದನೋ ಬಂಧುಗಳಿಂದನೋ ಒಳ್ಳೆಯ ಮಾತುಗಳನ್ನು ಈ ದಿನ ನೀವು ಕೇಳ್ತೀರಿ, ಮಾರ್ಗದರ್ಶನವನ್ನು ಪಡ್ಕೊಳ್ತೀರಿ. ಇದು ಭವಿಷ್ಯಕ್ಕೆ ಬೇಕಾದಂತಹ ಅಡಿಪಾಯವಾಗುತ್ತೆ. ಹೊಸ ವಸ್ತ್ರ ಧರಿಸುವಂತಹ ಯೋಗ ಇದೆ. ಹೊಸ ವಾಹನ ಖರೀದಿಸುವಂತಹ ಯೋಚನೆ ನಿಮ್ಮ ಮನಸ್ಸಿನಲ್ಲಿ ಬರಬಹುದು. ಮನೆಯಲ್ಲಿ ಅವಿವಾಹಿತರಿಗೆ ಕಂಕಣ ಭಾಗ್ಯ ನಿಮ್ಮ ಪ್ರಯತ್ನದಿಂದ ಆಗುವಂತಹ ಸಾಧ್ಯತೆ ಇದೆ. ಕೃಷಿ, ಲೇವಾದೇವಿ, ವ್ಯಾಪಾರ, ಧಾನ್ಯಗಳ ವ್ಯಾಪಾರ, ತೆಂಗು ಅಡಿಕೆ ವ್ಯಾಪಾರಿಗಳಿಗೆ ಈ ದಿನ ಉತ್ತಮವಾಗಿದೆ. ಕುಟುಂಬದಲ್ಲಿ ನೆಮ್ಮದಿಯ ಜೀವನವನ್ನು ಕಾಣ್ತೀರಿ. ಅದಕ್ಕಾಗಿ ಈ ದಿನ ಶುಕ್ರವಾರವಾದ್ದರಿಂದ ಲಕ್ಷ್ಮೀ ದೇವಾಲಯಕ್ಕೆ ಹೋಗಿ ಅಮ್ಮನವರ ದರ್ಶನವನ್ನು ಮಾಡಿ ಒಂದು ಕುಂಕುಮಾರ್ಚನೆಯನ್ನು ಮಾಡಿಸಿ ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕು ಈ ದಿನ. ಮಕರ ರಾಶಿ. ಮಕರ ರಾಶಿಯಲ್ಲಿ ಹುಟ್ಟಿದವರಿಗೆ ನಿರ್ಧಾರ ತೆಗೆದುಕೊಳ್ಳುವುದಲ್ಲಿ ಒಂದು ದಿಟ್ಟತೆ ಇದೆ, ಒಂದು ಸ್ಪಷ್ಟತೆ ಇದೆ. ಹಾಗಾಗಿ ಇವರು ಬೇಕಾಬಿಟ್ಟಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲ್ಲ. ಆ ನಿರ್ಧಾರದ ಸಾಧಕ ಬಾಧಕಗಳನ್ನು ಯೋಚನೆ ಮಾಡಿ, ಅಂದರೆ ಮುಂದೆ ಭವಿಷ್ಯದಲ್ಲಿ ಅದರಿಂದ ಎಷ್ಟು ಅನುಕೂಲ ಆಗುತ್ತೆ, ಅನಾನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಪೂರ್ವಾಪರಗಳನ್ನು ಯೋಚನೆ ಮಾಡಿ ನಿರ್ಧಾರವನ್ನು ಸಾಮಾನ್ಯವಾಗಿ ತೆಗೆದುಕೊಳ್ತಾರೆ. ಆದರೆ ಈ ದಿನ ತೆಗೆದುಕೊಳ್ಳುವಂತಹ ನಿರ್ಧಾರ ಸ್ವಲ್ಪ ಆತುರದಿಂದ ಕೂಡಿರುತ್ತೆ. ಅಂದರೆ ಬೇರೆ ಯಾವುದೇ ಸ್ನೇಹಿತರನ್ನಾಗಲಿ ಕುಟುಂಬದವ್ರನ್ನಾಗಲಿ ಕನ್ಸಲ್ಟ್ ಮಾಡ್ದಿರ ಏಕಾಏಕಿ ತೆಗೆದುಕೊಂಡಂತಹ ನಿರ್ಧಾರ ಇದು. ಅದಕ್ಕಾಗಿ ಮನೆಯವರ ಕೋಪಕ್ಕೆ ನೀವು ಗುರಿಯಾಗಬೇಕಾಗತ್ತೆ. ಈ ನಿರ್ಧಾರದಿಂದ ಸ್ವಲ್ಪ ಕುಟುಂಬದಲ್ಲಿ ವಾತಾವರಣ ಕೂಡ ಅಷ್ಟೊಂದು ತಿಳಿಯಾಗಿರಲ್ಲ. ಅದಕ್ಕಾಗಿ ಎದ್ದು ಹೋಗೋ ಮಾತು ಬಿದ್ದು ಹೋಗಲಿ ಅನ್ನೋ ಹಾಗೆ ಅವರೊಂದಿಗೂ ಕೂಡ ನೀವು ಚರ್ಚೆಯನ್ನು ಮಾಡಿ ತೀರ್ಮಾನವನ್ನು ತೆಗೆದುಕೊಳ್ಬೇಕಾಗತ್ತೆ. ಈ ದಿನ ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿಯಾಗುವಂತಹ ಒಂದು ಸಂಭವ ಇದೆ. ಅಥವಾ ಇರುವ ಉದ್ಯೋಗದಲ್ಲೇ ನಿಮಗೆ ಬಡ್ತಿ ಮತ್ತು ಹಣಕಾಸಿನ ಸ್ಥಿತಿ ಕೂಡ ಉತ್ತಮವಾಗುವಂತಹ ಸಾಧ್ಯತೆ ಈ ದಿನ ಕಾಣಿಸ್ತಾ ಇದೆ. ಬಹಳ ದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ಕಾರ್ಯ ಈ ದಿನ ಪೂರ್ಣಗೊಳ್ಳುವಂತಹ ನಿರೀಕ್ಷೆ ಇದೆ. ಹೋಟೆಲ್ ಉದ್ಯಮಗಳಿಗೆ ಉತ್ತಮ ದಿನ. ಈ ದಿನ ವೃಥಾ ಖರ್ಚು, ವೃಥಾ ಓಡಾಟ ಇರುತ್ತೆ. ಸರ್ಕಾರಿ ಕೆಲಸಗಳಲ್ಲಿ ನಿಧಾನವಾದ ಪ್ರಗತಿ ಇರುತ್ತೆ. ಮಕ್ಕಳಿಂದ ಬರುವಂತಹ ಸುದ್ದಿಯನ್ನು ಸಮ ಮನಸ್ಸಿನಿಂದ ಸ್ವೀಕಾರ ಮಾಡಿ ನಿಮಗೆ ಒಳ್ಳೆಯದಾಗುತ್ತೆ. ಈ ದಿನ ಸಾಮಾಜಿಕವಾಗಿ ಗೌರವಕ್ಕೆ ಪಾತ್ರರಾಗ್ತೀರಿ. ಸಹೋದ್ಯೋಗಿ ಮಹಿಳೆಯರಿಂದ ನಿಮಗೆ ಹೆಚ್ಚಿನ ಅನುಕೂಲಗಳು ಆಗುವಂತಹ ಸಾಧ್ಯತೆ ಇದೆ. ಕೈಗಾರಿಕೆದಾರರಿಗೆ, ಉದ್ದಿಮೆದಾರರಿಗೆ, ಗುತ್ತಿಗೆದಾರರಿಗೆ, ವ್ಯಾಪಾರಿಗಳಿಗೆ ಈ ದಿನ ಧನಲಾಭ ಆಗುವಂತಹ ಸಾಧ್ಯತೆ. ವೃತ್ತಿ ಪರೀಕ್ಷೆಯಲ್ಲಿ ಯಶಸ್ಸು ಸಿಕ್ಕತ್ತೆ. ಮಹಿಳಾ ಅಧಿಕಾರಿಗಳಿಗೆ ಕಠಿಣ ಪರಿಶ್ರಮದಿಂದ ನೀವು ಸಾಧನೆಯನ್ನು ಮಾಡುವಂತಹ ಒಂದು ಯೋಗ ನಿಮಗೆ ಬರ್ತಾ ಇದೆ. ಈ ದಿನ ಮಹಾಲಕ್ಷ್ಮಿ ಅಮ್ಮನವರ ದೇವಾಲಯಕ್ಕೆ ಹೋಗಿ ದರ್ಶನವನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕಾಗಿದೆ ಈ ದಿನ. ಕುಂಭರಾಶಿ. ಕುಂಭರಾಶಿಯವರು ಸ್ವಾತಂತ್ರ್ಯ ಪ್ರಿಯರು. ಸಾಮಾನ್ಯವಾಗಿ ಇವರು ಒಬ್ಬರ ಕೈ ಕೆಳಗೆ ಕೆಲಸ ಮಾಡಲಿಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಇವರದ್ದೇ ಆದಂತಹ ಸ್ವಂತ ಕೈಗಾರಿಕೆಯೋ ಉದ್ದಿಮೆಯೋ ಅಥವಾ ವ್ಯಾಪಾರವೋ ಅಂತ ಒಂದು ಸಣ್ಣ ಬಿಸ್ನೆಸ್ಸನ್ನು ಇಟ್ಕೊಂಡಿರುವಂತಹ ಸ್ವಭಾವದವರು. ಹಾಗಾಗಿ ಇವರು ಹೆಚ್ಚಿನ ಪರಿಶ್ರಮದಿಂದ ದುಡಿಯುವಂತಹ ಪರಿಪಾಠದ ಇರುವಂಥವರು. ಇವರು ವ್ಯವಸ್ಥೆಯಲ್ಲಿ ಬದಲಾವಣೆಯನ್ನು ಬಯಸುವಂಥವರು. ಆದರೆ ಆ ವ್ಯವಸ್ಥೆ ಬದಲಾವಣೆ ಆಗದಾಗ ಇವರಿಗೆ ಮನಸ್ಸಿನಲ್ಲಿ ಕೋಪ, ತಾಪ, ಒಂದು ರೀತಿಯ ನಿರಾಶೆ ಉಂಟಾಗುತ್ತೆ. ಆದ್ದರಿಂದ ಈ ದಿನ ಅಂತಹ ನಿರಾಶೆ ಆಗುವಂತಹ ಒಂದು ಸಂದರ್ಭ ಒದಗಿ ಬರಬಹುದು. ಅದನ್ನು ನಿಭಾಯಿಸುವಂತಹ ಜವಾಬ್ದಾರಿ ನಿಮ್ಮ ಮೇಲಿರುತ್ತೆ. ನಿಮ್ಮ ವ್ಯವಹಾರಗಳಲ್ಲಿ ಚುರುಕುತನ ಕಾಣಿಸ್ತಾ ಇದೆ ಈ ದಿನ. ಆದಾಯದಲ್ಲಿ ಕೂಡ ಹೆಚ್ಚಳ ಆಗುವಂತಹ ಸಂದರ್ಭ ಇದೆ. ಆರೋಗ್ಯದಲ್ಲಿ ಏರುಪೇರಾಗುವಂತಹ ಸಂದರ್ಭ ಇರೋದರಿಂದ ಈ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಅಧಿಕಾರಿಗಳಿಗೆ ಮೇಲಧಿಕಾರಿಗಳಿಂದ ಸ್ವಲ್ಪ ತೊಂದರೆ ಆಗುವಂತಹ ಸಾಧ್ಯತೆ ಇದೆ. ವ್ಯವಹಾರದಲ್ಲಿ ಚೇತರಿಕೆ ಇದೆ. ತಾಳ್ಮೆಯಿಂದ ಸಂಭವಿಸಬಹುದಾದಂತಹ ಸಂಕಟದಿಂದ ನೀವು ಪಾರಾಗಬಹುದು. ಮತ್ತು ವಿದೇಶಿ ಯಾನದ ಒಂದು ಅವಕಾಶ ಕೂಡ ನಿಮಗೆ ಬರ್ತಾ ಇದೆ. ಸಂಪತ್ತು ವೃದ್ಧಿಯಾಗತ್ತೆ. ಪ್ರತಿ ಹಂತದಲ್ಲೂ ಕೂಡ ಯಶಸ್ಸನ್ನು ನೀವು ಕಾಣ್ತಿದ್ದೀರಿ. ಗಣಿಗಾರಿಕೆ ಮಾಡುವಂಥವ್ರಿಗೆ, ಗುತ್ತಿಗೆದಾರರಿಗೆ, ಲೇವಾದೇವಿ ಮಾಡುವಂಥವ್ರಿಗೆ, ಗೊಬ್ಬರ ವರ್ತಕರಿಗೆ ಈ ದಿನ ಧನಲಾಭ ಆಗುವಂಥ ಸಾಧ್ಯತೆ ಇದೆ. ವ್ಯವಸಾಯಗಾರರಿಗೆ ತುಂಬ ಸಂತೋಷದಿಂದ ಆನಂದವಾಗಿರ್ತೀರಿ. ವಿದ್ಯಾರ್ಥಿಗಳು ಅಷ್ಟೇ, ಸ್ತ್ರೀಯರು ಅಷ್ಟೇ, ಹಾಗೆ ಲೇವಾದೇವಿ ವ್ಯವಹಾರ ಮಾಡೋರು ಈ ದಿನ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಏಕೆಂದರೆ ಮಾನಸಿಕವಾಗಿ ಒತ್ತಡದಲ್ಲಿ ಇರಬೇಕಾದಂಥ ಪರಿಸ್ಥಿತಿ ಇದೆ. ಈ ದಿನ ನೀವು ವಿನಾಯಕ ಸ್ವಾಮಿಯ ದರ್ಶನವನ್ನು ಮಾಡಿ ನೀವು ಹಿಡಿದಂತಹ ಎಲ್ಲ ಕಾರ್ಯಗಳು ಕೂಡ ಕೈಗೂಡತ್ವೆ. ನಿಮ್ಮ ಅದೃಷ್ಟದ ದಿಕ್ಕು ಈ ದಿನ ದಕ್ಷಿಣ ದಿಕ್ಕು. ಮೀನರಾಶಿ. ನ ಭೂತೋ ನ ಭವಿಷ್ಯತೆ ಅನ್ನುವಂಥ ಒಂದು ಮಾತಿದೆ. ಇದರ ಅರ್ಥ ಏನಂದರೆ ಭೂತಕಾಲವಿಲ್ಲದೆ ಭವಿಷ್ಯತ್ ಕಾಲ ಇಲ್ಲ ಎಂದು. ವಿವರಿಸಿ ಹೇಳಬೇಕೆಂದರೆ ನಿಮ್ಮ ಹಳೆಯ ಅನುಭವಗಳನ್ನು, ನಡೆದ ಘಟನೆಗಳನ್ನು ಕುರಿತ ಪಾಠಗಳನ್ನು ಎಲ್ಲವನ್ನ ಒಟ್ಟುಗೂಡಿಸಿ ಮುಂದೆ ಬರುವಂತಹ ಸಂದರ್ಭಗಳಲ್ಲಿ ಹಿಂದಿನ ಅನುಭವದಿಂದ ಕಲಿತ ಪಾಠವನ್ನು ಗಮನದಲ್ಲಿಟ್ಟುಕೊಂಡು ವರ್ತಿಸಿದರೆ ಭವಿಷ್ಯವನ್ನು ಉತ್ತಮವಾಗಿಸಿಕೊಳ್ಳಬಹುದು. ಹೀಗಾಗಿ ಮೀನರಾಶಿಯವರು ಹಿಂದಿನ ಅನುಭವಗಳಿಂದ ಕಲಿತ ಪಾಠವನ್ನು ಇಂದು ಬಳಸಿಕೊಳ್ಬೇಕಾಗಿದೆ. ಇಂದು ನೀವು ಮಾಡಬೇಕಾಗಿರುವಂಥ ಕೆಲಸಕ್ಕೆ ಹಿರಿಯರ ಒತ್ತಡ ಬಹಳವಾಗಿರುತ್ತೆ. ಜೊತೆಗೆ ನಿಮ್ಮ ಕುಟುಂಬದವರ ಜೊತೆ ಅಪಶ್ರುತಿಯು ನಿಮ್ಮ ಏಕಾಗ್ರತೆಗೆ ಧಕ್ಕೆ ತಂದರೂ ತರಬಹುದು. ಹೀಗಾಗಿ ನಿಮ್ಮ ಕೆಲಸದ ಗುಣಮಟ್ಟ ಕಡಿಮೆಯಾಗಬಹುದು. ಇದರ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಿ. ನಿಮಗೆ ಇಂದು ನಿಮ್ಮ ಸ್ನೇಹಿತರ ಅಗತ್ಯ ಹೆಚ್ಚಾಗಿರುತ್ತೆ. ಅವರ ಸಹಾಯವನ್ನು ನೀವು ಬಯಸಬಹುದು. ಆದರೆ ನೀವು ನಿರೀಕ್ಷಿಸಿದಷ್ಟು ಸಹಾಯ ನಿಮಗೆ ದೊರೆಯದೇ ಹೋಗಬಹುದು. ಇದರಿಂದ ಧೃತಿಗೆಡಬೇಡಿ. ಶ್ರದ್ಧೆ ಇದ್ದಲ್ಲಿ ನಿಮಗೆ ಯಾರ ಸಹಾಯವೂ ಅಧಿಕವಾಗಿ ಬೇಕಾಗಲ್ಲ. ನಿಮ್ಮ ಆರೋಗ್ಯ ಇಂದು ಅತ್ಯುತ್ತಮವಾಗಿರುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದರೆ ಅಷ್ಟೇನು ಒಳ್ಳೆಯ ಫಲಿತಾಂಶ ನಿಮಗೆ ಕಾಣಿಸ್ತಾ ಇಲ್ಲ. ಕುಟುಂಬದಲ್ಲಿ ಅಹಿತಕರವಾದಂತಹ ವಾತಾವರಣ ಇದ್ದು ಇದರ ತೀವ್ರತೆಯನ್ನು ಕಡಿಮೆ ಮಾಡಿಕೊಳ್ಳಲು ನೀವು ಈ ದಿನ ಮೌನಕ್ಕೆ ಶರಣಾಗುವುದು ಒಳ್ಳೆಯದು. ಪ್ರೇಮಿಗಳಿಗೆ, ವಿವಾಹಿತರಿಗೆ, ಗೃಹಿಣಿಯರಿಗೆ ಸಾಧಾರಣವಾದ ದಿನ ಆಗಿದೆ. ಇಂದು ಯಾವುದಾದರೂ ದೇವಾಲಯಕ್ಕೆ ಒಂದು ಹತ್ತಿಯ ವಸ್ತ್ರವನ್ನು ದಾನ ಮಾಡಿ ನಿಮಗೆ ಶುಭವಾಗುತ್ತೆ. ಹಾಗೆ ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿದೆ ಈ ದಿನ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನೇ ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ.
ಸಿಂಹ ತುಲಾ ರಾಶಿಯವರ ಅದೃಷ್ಟ ಸಂಖ್ಯೆ 1, ಮೇಷ ಧನುಸ್ಸು 2, ವೃಷಭ 3, ಕನ್ಯಾ ಮೀನ 4, ಕುಂಭ ಮಿಥುನ 6, ಕಟಕ ವೃಶ್ಚಿಕ 8, ಮಕರ 9. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಣೆ ಮಾಡ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.